Dr Rajkumar ಅವರು ತೊಡುತ್ತಿದ್ದ ಉಡುಗೆಗಳು. ಅದನ್ನು ಉಡುಗೊರೆಯಾಗಿ ಪಾರ್ವತಮ್ಮನವರು ನನಗೆ ಕೊಟ್ಟಿದ್ದು ನನ್ನ ಅಮೂಲ್ಯ ವಸ್ತುಗಳಾಗಿ ಉಳ್ಕೊಂಡಿವೆ. ಬನ್ನಿ ಈಗ ಅದನ್ನು ಒಂದು ಸಲ ನೋಡೋಣ. ನೋಡಿ, ಇಲ್ಲಿಂದ ಇಲ್ಲಿಯವರೆಗೂ ಇರುವ ವಸ್ತ್ರಗಳೆಲ್ಲ ವರನಟರು ಉಪಯೋಗಿಸುತ್ತಿದ್ದ ವಸ್ತ್ರಗಳು. ನೋಡಿ, ಇದು ಇಲ್ಲಿಗೆ ರೇಷ್ಮೆ ಜುಬ್ಬ. ಈ ಜುಬ್ಬ ಹಾಗೂ ಅದರ ರೇಷ್ಮೆ ಪಂಚೆ ಇದೆರಡು ರಾಜ್ಕುಮಾರ್ ಅವರು ಉಪಯೋಗಿಸಿದ್ದು. ಇದನ್ನು ಪಾರ್ವತಮ್ಮವರು ನನಗೆ ಬಳುವಳಿಯಾಗಿ ಕೊಟ್ಟರು. ಹಾಗೆಯೇ ಇದು ರಾಜ್ಕುಮಾರ್ ಅವರು ಉಪಯೋಗಿಸಿದ್ದ ರೇಷ್ಮೆ ಶರ್ಟು ಹಾಗೂ ರೇಷ್ಮೆ ಪಂಚೆ. ಇದು ಒಂದು ರೇಷ್ಮೆ ಶಲ್ಯ ಅವರು ಹಾಕೋತಿದ್ದಿದ್ದು. ಇದು ಅವರಿಗೆ ಅತ್ಯಂತ ಪ್ರಿಯವಾದ ಕಾಟನ್ ಶರ್ಟು. ನೋಡಿ ಹೇಗಿದೆ, ಅವು ನಿಮ್ಗೆ ಗೊತ್ತಾಗೋದಿಲ್ಲ, ನಾನು ಹೇಳ್ತೀನಿ ಕೇಳಿ. ನನಗೆ ಬೆಣ್ಣೆ ಬೆಣ್ಣೆ ಸವರಿದಾಗ ಆಗ್ತಾ ಇದೆ. ಹಾಗೆ ಒಂದು ಪಂಚೆ, ಕಾಟನ್ ಪಂಚೆ. ಇದಿಷ್ಟು ವಸ್ತುಗಳನ್ನು, ವಸ್ತ್ರಗಳನ್ನು ಇದ್ರ ಜೊತೆಯಲ್ಲಿ ಒಂದಷ್ಟು ಹೊಸ ವಸ್ತ್ರಗಳನ್ನು ಸೇರಿಸಿ ಅಮ್ಮ ನನಗೆ ಕೊಡ್ತಾರೆ. ಸೊ ಒಂದು ಧನ್ಯತಾ ಭಾವ, ಒಂದು ಯಾವ ಪುಣ್ಯನೋ ಏನೋ ಗೊತ್ತಿಲ್ಲ, ಇವೆಲ್ಲವೂ ನನಗೆ ನನ್ನ ಬಳಿಯಲ್ಲಿರೋದು. ಇದನ್ನು ಸುಮ್ಮನೆ ಒಂದು ದಿನ ದಿನ ಎಲ್ಲ ಒಂದು ಸಲ ತಡವಿದ್ರೆ ರಾಜ್ಕುಮಾರ್ ಅವರು ಮೈ ಮುಟ್ಟಿದಷ್ಟೇ ಆನಂದ ನನಗಾಗುತ್ತೆ.